ಎಲ್ರಿಗೂ ನಮಸ್ಕಾರ, ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ವನಿತೆ ಕನ್ನಡ ವಾಹಿನಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಈ ದಿನ ನಾನು ಸಣ್ಣ ಇನ್ವೆಸ್ಟ್ಮೆಂಟ್ ಇರುವ ಸ್ಯಾರಿ ಪ್ರೀಪ್ಲೀಟಿಂಗ್ನಿಂದ ಮನೆಯಲ್ಲೇ ಹೇಗೆ ಹಣ ಸಂಪಾದಿಸಬಹುದು ಅನ್ನೋದ್ರ ಬಗ್ಗೆ ಮತ್ತು ನಮ್ಮ ಸಣ್ಣ ಉದ್ದಿಮೆಯನ್ನು ಪ್ರಮೋಷನ್ ಮಾಡೋದ್ರ ಬಗ್ಗೆ ನನಗೆ ಗೊತ್ತಿರುವಂತಹ ಸ್ವಲ್ಪ ಮಾಹಿತಿನ ನಿಮ್ಮ ಹತ್ರ ಹಂಚ್ಕೊಳ್ತಿದ್ದೀನಿ. ಸ್ಯಾರಿ ಪ್ರೀಪ್ಲೀಟಿಂಗ್ ಮಾಡಲು ಒಂದು ಐರನ್ ಟೇಬಲ್ ಸ್ಟಾರ್ಟಿಂಗ್ ರೇಂಜ್ ಬಂದು ಸುಮಾರು 1000 ರೂಪಾಯಿ ಇರಬಹುದು. ಹಾಗೆ ಒಂದು ಐರನ್ ಬಾಕ್ಸ್ ಅದು ಕೂಡ ಒಂದು 1000 ರೂಪಾಯಿ ಬಡ್ಜೆಟಲ್ಲಿ ಸಿಗಬಹುದು. ಟೇಬಲ್ಗೂ ಸೀರೆಗೂ ಗ್ರಿಪ್ ಕೊಡಲು ಕ್ಲಿಪ್ಸ್ ಒಂದು 50 ರುಪೀಸ್ ಆಗುತ್ತೆ. ಪ್ರೀಪ್ಲೀಟಿಂಗ್ ನೆಟ್ಟು 150ರಿಂದ 200 ರೂಪಾಯಿ. ಸೇಫ್ಟಿ ಪಿನ್ಸು, ಮೆಷರ್ಮೆಂಟ್ ಟೇಪು ಇದು 20ರಿಂದ 25 ರೂಪಾಯಿ ಆಗುತ್ತೆ. ಹಾಗೆ ಪ್ರೀಪ್ಲೀಟ್ ಮಾಡಿರುವಂಥ ಸೀರೆ ಹಾಕಲು ಸ್ಯಾರಿ ಪೌಚ್ ಅಥವಾ ಕವರ್ ಅದು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ. ಇದರ ಮಿನಿಮಮ್ ಬಡ್ಜೆಟನ್ನು ಒಂದು 25ರಿಂದ 30 ರೂಪಾಯಿ ಅಂದ್ಕೊಳ್ಬಹುದು. ಒಟ್ಟಾರೆಯಾಗಿ ಖರ್ಚು ನಿಮಗೆ ಸುಮಾರು 2300ರಿಂದ 2400 ರೂಪಾಯಿ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಹೀಗೆ ಹಲವಾರು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಸ್ಯಾರಿ ಪ್ರೀಪ್ಲೀಟಿಂಗ್ ಮಾಡೋದನ್ನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳ್ಕೊಟ್ಟಿದ್ದಾರೆ. ಅದನ್ನು ನಾವು ನಮಗೆ ಅನುಕೂಲ ಅನಿಸೋ ವಿಡಿಯೋನ ನೋಡಿ ಸರಿಯಾಗಿ ಸುಮಾರು ಒಂದು ವಾರದಿಂದ 10 ದಿನದವರೆಗೆ ಅಭ್ಯಾಸ ಮಾಡಿದ್ರೆ ಆರಾಮಾಗಿ ಸ್ಯಾರಿ ಪ್ರೀಪ್ಲೀಟಿಂಗನ್ನು ನಾವು ಕಲ್ತ್ಕೊಳ್ಬಹುದು. ಅಥವಾ ಕ್ಲಾಸ್ಗೆ ಹೋಗಿ ಅಥವಾ ಆನ್ಲೈನ್ ಕ್ಲಾಸ್ನಲ್ಲಿ ಕೂಡ ಕಲ್ತ್ಕೊಳ್ಬಹುದು. ಈ ಕ್ಲಾಸ್ನ ಫೀಸು ಆಯಾ ಇನ್ಸ್ಟಿಟ್ಯೂಟ್ಗೆ ತಕ್ಕ ಹಾಗೆ ಒಂದೊಂದು ಒಂದೊಂದು ರೀತಿ ಇರುತ್ತೆ. ಆದರೆ ನೀವು ಏನೇ ಕಲ್ತ್ಕೊಂಡ್ರೂ ಕೂಡ ಅದನ್ನು ಪ್ರಾಕ್ಟೀಸ್ ಮಾಡೋದು ಮಸ್ಟ್ ಆ್ಯಂಡ್ should ಆಗಿರತ್ತೆ. ಇನ್ನು ಸ್ಯಾರಿ ಪ್ರೀಪ್ಲೀಟಿಂಗ್ನ ಚಾರ್ಜಸ್ ಬಗ್ಗೆ ಮಾತಾಡೋದಾದರೆ ಮಾರ್ಕೆಟ್ನಲ್ಲಿ 150 ರೂಪಾಯಿಂದ ಹಿಡಿದು ಸಾವಿರಾರು ರೂಪಾಯಿವರೆಗೂ ಚಾರ್ಜಸ್ ಮಾಡ್ತಾರೆ. ಇದು ನೀವು ನಿಮ್ಮ ಗ್ರಾಹಕರಿಗೆ ಯಾವ ರೇಂಜ್ನ ಪರ್ಫೆಕ್ಟ್ ಸರ್ವೀಸ್, ಪ್ರೊಫೆಷ್ನಲ್ ಸರ್ವೀಸ್ ಕೊಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ನಮಗೆ ಆರ್ಡರ್ಸ್ ಹೇಗೆ ಸಿಗುತ್ತೆ? ಯಾವುದೇ ಒಂದು ಬಿಸ್ನೆಸ್ನಲ್ಲಿ ನಮ್ಮ ಮಾತು, ನಾವು ಹೇಗೆ ನಮ್ಮ ಬಿಸ್ನೆಸ್ಸನ್ನು ಪರಿಚಯಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಅವಲಂಬಿಸಿರುತ್ತೆ. ಪ್ರತಿದಿನ ನಮ್ಮ ಕೆಲಸದಲ್ಲಿ ನಾವು ಕ್ರಿಯಾಶೀಲರಾಗಿರಬೇಕು. ನಾವು ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನಿರಂತರವಾಗಿ ನಮ್ಮ ಬಿಸ್ನೆಸ್ ಬಗ್ಗೆ ಪ್ರಮೋಷನ್ ಮಾಡಬೇಕು. ಕಸ್ಟಮರ್ಸ್ಗೆ ಕ್ವಿಕ್ ಅಥವಾ ಆಟೋಮೇಟೆಡ್ ರೆಸ್ಪಾನ್ಸನ್ನು ನಾವು ಸೆಟ್ ಮಾಡಬಹುದು. ಸರಿಯಾದ ಸಮಯದ ಗುಣಮಟ್ಟದ ಸೇವೆ, ಸಮಂಜಸವಾದ ಬೆಲೆ ಇದೆಲ್ಲವನ್ನ ಕೊಡೋದ್ರಿಂದ ಕಸ್ಟಮರ್ಸು ರಿಪೀಟ್ ಆರ್ಡರ್ಸ್ ಕೊಡ್ತಾರೆ. ಅಲ್ಲದೆ ನಮ್ಮ ಗುಣಮಟ್ಟದ ಸರ್ವೀಸ್ಗಾಗಿ ತಮ್ಮ ಬಂಧು ಮಿತ್ರರನ್ನು ಶಿಫಾರಸು ಮಾಡ್ತಾರೆ. ಅಲ್ಲದೆ ಅವರ ಆರ್ಡರ್ ಇನ್ನೂ ಸಂತೃಪ್ತವಾಗಿ ಈಡೇರಿದಾಗ ಹೇಳಿದ್ದಕ್ಕಿಂತ ಹೆಚ್ಚು ಅಮೌಂಟ್ ಪೇ ಮಾಡಿರುವಂಥ ನಿದರ್ಶನಗಳೂ ಉಂಟು.
ಇನ್ನು ನಿರಂತರ ಪ್ರಯತ್ನ. ಹೊಸದಾಗಿ ಬಿಸ್ನೆಸ್ ಶುರು ಮಾಡ್ತೀರಾ ಅಂತಂದಾಗ ಒಂದು ದಿನ, 2 ದಿನ, ಒಂದು ವಾರ ಆದರೂ ಆರ್ಡರ್ಸ್ ಬರಲಿಲ್ಲ ಅಂದರೆ ಧೃತಿಗೆಡಬಾರ್ದು, ನಿರಾಶಾವಾದಿಗಳಾಗಬಾರ್ದು. ಆರ್ಡರ್ಸ್ ಖಂಡಿತ ಬರುತ್ತೆ, ಪ್ರಯತ್ನ ಫಲ ಕೊಟ್ಟೇ ಕೊಡತ್ತೆ. ಶುರುವಿನಲ್ಲಿ ನಾವು ಆದಷ್ಟು ಕಡಿಮೆ ಖರ್ಚಿನಲ್ಲಿ ಪ್ರಮೋಷನ್ ಮಾಡಿಕೊಂಡು ನಂತರ ಬಂದ ಹಣದಲ್ಲಿ visiting card, pamphlets, YouTube promotions ಹೀಗೆ ಸಣ್ಣ ಸಣ್ಣ ಕಮರ್ಷಿಯಲ್ ಪ್ರಮೋಷನ್ ಮಾಡಿಸ್ಕೊಂಡು ನಮ್ಮ ಬಿಸ್ನೆಸ್ಸನ್ನು ನಾವು ಬೆಳೆಸಬಹುದು. ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಈಗ ಇಂದಿನ ಕಿವಿಮಾತು. ಬದುಕಿನ ಅತ್ಯಂತ ಕಷ್ಟದ ದಿನಗಳಲ್ಲಿ ಕೈ ಹಿಡಿದವರೇ ನಿಜವಾದ ಬಂಧು ಮಿತ್ರರು. ಧನ್ಯವಾದಗಳು. ರಾಧೇ ಕೃಷ್ಣ.